ಸಾರಾ ಮಹೇಶ್ ಸಾಧನೆಯ ಹಾದಿಯಲ್ಲಿ ಸ್ಪೆಷಲ್ ಪ್ರೋಗ್ರಾಂ ಪತ್ರಕರ್ತ PN Srinath ಅವರ ಸಾರಥ್ಯದಲ್ಲಿ ಸಾದಾ ಸೀದಾ ಸಾರಾ.
ಒಂದು ಛಲ ಅವನಲ್ಲಿ ಬರೋದು ಯಾಕಪ್ಪ ಅಂತಂದರೆ, ಒಂದು ಸಂಕಲ್ಪ ಅವನು ತೋಳೋದು ಯಾತಕ್ಕೆ ಅಂತಂದರೆ ಅವನ ಒಂದು ಅನುಭವ ಆದಾಗ. ಹಾಗಾಗಿ ಅನುಭವವನ್ನು ಮಿತ್ರರನ್ನಾಗಿ ನೋಡಿ, ಫ್ರೆಂಡಾಗಿ ನೋಡಿ, ಲೈಕ್ ಎ ಫ್ರೆಂಡ್. ಆವಾಗ ನಿಮಗೆ ಆ ಅನುಭವ ನಿಮ್ಮನ್ನು ಯಾವ ಮಟ್ಟಕ್ಕೆ, ಯಾವ ಎತ್ತರಕ್ಕೆ ನಿಲ್ಲಿಸುತ್ತೆ ಅನ್ನೋದಕ್ಕೆ ಇಲ್ಲೊಬ್ಬ ಸಾಕ್ಷಿ ಇದ್ದಾರೆ. ಈ ವಿಚಾರ ಯಾಕೆ ಬಂತು ಅಂತಂದರೆ ಹೇಳ್ತೀನಿ ಕೇಳಿ. ಸುಮಾರು 10 ವರ್ಷಗಳ ಹಿಂದೆ KR ನಗರದಿಂದ ಒಬ್ಬ ವ್ಯಕ್ತಿ MLA, ಮೊದಲ ಬಾರಿಗೆ MLA ಆಗ್ತಾರೆ. I think 2008 ಇರಬೇಕು. ಆ ಸಂದರ್ಭದಲ್ಲಿ ನಾನು ಮೈಸೂರು ಮಿತ್ರದಲ್ಲಿ ಕ್ರೈಮ್ ರಿಪೋರ್ಟರ್ ಕೆಲಸ ಮಾಡ್ತಾ ಇದ್ದೆ. ಅದೇ ಮೊಟ್ಟ ಮೊದಲ ಬಾರಿಗೆ ಆ ಮೊಟ್ಟ ಮೊದಲ ಶಾಸಕನ್ನ, ಅಂದರೆ KR ನಗರದಿಂದ ಆದಂಥ ಶಾಸಕನ ನಾನು ಮೀಟ್ ಮಾಡಿದ್ದು. ಆ ಶಾಸಕ ಹೇಳಿದಂಥ ಮಾತಿದು. ಈ ಸ್ಟಾರ್ಟಿಂಗ್ ಹೇಳಿದ್ನಲ್ಲ, ಆ ಮಾತುಗಳನ್ನು ಆ ಶಾಸಕ ಹೇಳಿದ್ದು. ಯಾರಪ್ಪ ಶಾಸಕ? ನಿಮಗೆಲ್ಲ ಈಗಾಗಲೇ ಗೊತ್ತಿರಬೇಕು.
ವಿದ್ಯಾರ್ಥಿಗಳಿಗೋಸ್ಕರ ಹೋರಾಟ ಮಾಡ್ತಿದ್ದ ಸಾರಾ ಮಹೇಶ್ ಸಾಮಾಜಿಕ ರಂಗಕ್ಕೆ ಇಳಿದಿದ್ದು ಹೇಗೆ? ಅದು ಒಂದು ಕಾರಣ ಇದೆ. ಅವರು ತಮ್ಮ ಕೈಲಾದ ಮಟ್ಟಿಗೆ ತಮ್ಮ ಊರಿನಲ್ಲಿ ಜನಗಳಿಗೆ ಸೇವೆ ಸಲ್ಲಿಸ್ತಾ ಇದ್ರು. ಸಚಿವರಾದ ವೈಜನಾಥ್ ಪಾಟೀಲ್ ಅವರನ್ನ ಭೇಟಿ ಮಾಡೋದಕ್ಕೋಸ್ಕರ ವಿಧಾನಸೌಧಕ್ಕೆ ಬಿಜೆಪಿ ಮುಖಂಡರಾದ SA Ramdas ಅವ್ರ ಜೊತೆ ಹೋಗಿದ್ದಾಗ ವೈಜನಾಥ್ ಪಾಟೀಲ್ ಅವರ ಭದ್ರತಾ ಸಿಬ್ಬಂದಿ ಇವ್ರನ್ನ ವಿಧಾನಸೌಧದೊಳಗಡೆ ಪ್ರವೇಶ ಕೊಡಲ್ಲ. ಈ ಅವಮಾನಕ್ಕೆ ಪ್ರತೀಕಾರ ತೆಗೆದುಕೊಳ್ಳೋದಾಗಿ ಹಠ ತೊಟ್ಟ ಸಾರಾ ಮಹೇಶ್ ಅವರು ರಾಮದಾಸ್ ಅವರಿಗೆ ಸಂಪೂರ್ಣ ಸಹಕಾರ ನೀಡುತ್ತಾರೆ.
ಮೇಲಿಂದ ಮೇಲೆ ಉಳಿಗೇಟುಗಳು ಬಿದ್ದಾಗ ತಾನು ಏನಾಗಬೇಕು ಅಂತ ಅಂದ್ಕೊಂಡಿರ್ತಾನೋ ಅದನ್ನು ಸಾಧಿಸಿದಂಥ ಒಂದು ಕೀರ್ತಿ ಆ ವ್ಯಕ್ತಿಗೆ ಸಲ್ಲುತ್ತೆ.
ವಿಧಾನಸಭಾ ಎಲೆಕ್ಷನ್ ಅಲ್ಲಿ ರಾಮದಾಸ್ ಅವ್ರು ಗೆಲ್ತಾರೆ. ಆದ್ರೆ ವಿಧಾನಸೌಧಕ್ಕೆ ಮೊದಲನೇ ಬಾರಿ ಹೊರಡುವಾಗ ಮಾಡುವಂತ ಪೂಜೆಗೆ ರಾಮದಾಸ್ ಅವರು ಸಾರಾ ಮಹೇಶ್ ಅವ್ರಿಗೆ ಆಹ್ವಾನ ನೀಡಿರಲ್ಲ. ಅವತ್ತು ಸಾರಾ ಮಹೇಶ್ ಹಠ ತೊಡ್ತಾರೆ, ನಾನೇ ಗೆದ್ದು ಶಾಸಕನಾಗಿ ವಿಧಾನಸೌಧಕ್ಕೆ ಹೋಗ್ತೀನಿ, ಜನತೆಗೆ ಸೇವೆ ಮಾಡ್ತೀನಿ, ಇನ್ನೊಬ್ರ ಹತ್ರ ಹೋಗಿ ಕೇಳಲ್ಲ, ನಾನೇ ಮುಂದಾಳತ್ವ ವಹಿಸ್ಕೊಂಡು ಜನರಿಗೆ ಸೇವೆ ಸಲ್ಲಿಸ್ತೀನಿ ಅಂತ ಅಂದ್ಬಿಟ್ಟು ಹಠ ತೊಡ್ತಾರೆ.
ನನಗನ್ಸುತ್ತೆ ಆ್ಯಕ್ಚುಲಾಗಿ ಈ ವ್ಯಕ್ತಿ ಪ್ರತಿಯೊಬ್ಬರಿಗೂ role model. Yes, he's a role model for every one. Please look at him.
ನನ್ನ ವೈಯಕ್ತಿಕವಾಗಿ ಯಾರಿಂದನೂ ಒಂದು ರೂಪಾಯಿನ ನಿರೀಕ್ಷೆ ಮಾಡದೆ ನನ್ನ ಸ್ವಂತ ಕಾರ್ಯಕ್ರಮಗಳನ್ನು ಇವತ್ತೇನು ಮಾಡಿದ್ದೀನಿ, ಈ ಎರಡು ಅವ್ರಿಗೆ ಒಪ್ಪಿದ್ರೆ ನಾನು ಇವನ ಅವಶ್ಯಕತೆ ನನ್ನ ತಾಲೂಕಿಗಿದೆ ಅನ್ನುವಂಥ ಭಾವನೆ ಅವ್ರಿಗಿದ್ದರೆ, ಇವನು ನನ್ನ ಮನೆಯ ಮಗನಾಗಿ, ಸ್ನೇಹಿತನಾಗಿ, ಸಹೋದರನಾಗಿ ಕೆಲಸವನ್ನು ಮಾಡ್ತಾ ಇದ್ದಾನೆ ಅನ್ನುವಂಥದ್ದು ಅವ್ರಿಗನ್ಸಿದ್ರೆ ಆಶೀರ್ವಾದ ಮಾಡಲಿ.
ಹ್ಮ್ ಇದ್ದಾರೆ. ಹ್ಮ್
ಅವ್ರು ಮಾಡಿದ್ರೆ, ನಿಮ್ಮ ಮೂಲಕ ಹೇಳ್ತೀನಿ, ಮಾಡಿದ್ರೆ ನನ್ನ ಮುಂದಿನ ರಾಜಕೀಯ ಜೀವನ.
ಹ್ಮ್
ಅವ್ರು ಬೇಡ ಅಂತ ಹೇಳಿದ್ರೆ ಇನ್ಯಾವತ್ತೂ ಸಾರ್ವಜನಿಕ ಜೀವನದಲ್ಲಿ ನಾನು ಮತ್ತೆ ಮುಂದುವರಿಯಲ್ಲ ಅನ್ನುವಂಥ ಮಾತನ್ನು ನಿಮ್ಮ ಮೂಲಕ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಈ ಒಂದು ಪರ್ಟಿಕ್ಯುಲರ್ ಮೀಡಿಯಾ ಸಾರಾ ಮಹೇಶ್ ಅವ್ರನ್ನ ಟಾರ್ಗೆಟ್ ಮಾಡಿದ್ದೇ ಏಕೆ? ಅದನ್ನೆಲ್ಲ ತೋರಿಸ್ತೀವಿ ಸಾದಾ ಸೀದಾ ಸಾರಾ ಪ್ರೋಗ್ರಾಂನಲ್ಲಿ ನಿಮ್ಮ ಸಮರ ಟಿವಿಯಲ್ಲಿ. ಸಾರಾ ಅವರ ಹೆಸರನ್ನು ಕೆಡಿಸಲು ಮಾಡಿದಂಥ ಪಿತೂರಿಗಳೇನು? ಮಾತು ಮಾತಿಗೂ ಖಂಡಿಸುತ್ತಿದ್ದ ಟಿವಿ ಚಾನೆಲ್ನವರೇ ಸಾರಾ ಮಹೇಶ್ ಅವ್ರನ್ನ ಮೆಚ್ಕೊಂಡಿದ್ದೇಗೆ? ಸಾದಾ ಸೀದಾ ಸಾರಾ ನಿಮ್ಮ ಸಮರ ಟಿವಿಯಲ್ಲಿ. ಪತ್ರಕರ್ತ PN Srinath ಅವರ ಸಾರಥ್ಯದಲ್ಲಿ ಸ್ಪೆಷಲ್ ಪ್ರೋಗ್ರಾಂ ಸಾದಾ ಸೀದಾ ಸಾರಾ ನಿಮ್ಮ ಸಮರ ಟಿವಿಯಲ್ಲಿ ಮಾತ್ರ. ಇದೇ ಬುಧವಾರ ರಾತ್ರಿ 8 ಗಂಟೆಗೆ, ಗುರುವಾರ ಬೆಳಗ್ಗೆ 11ಕ್ಕೆ ಮತ್ತು ಸಂಜೆ 4 ಗಂಟೆಗೆ ತಪ್ಪದೇ ನೋಡಿ ನಿಮ್ಮ ಸಮರ ಟಿವಿಯಲ್ಲಿ ಮಾತ್ರ.